ನಮಸ್ತೆ, ಇಂದಿನ ವಿಡಿಯೋದಲ್ಲಿ ನಾವು ಅಂಗನವಾಡಿ ಕಾರ್ಯಕರ್ತೆ ಮತ್ತು ಅಂಗನವಾಡಿ ಸಹಾಯಕಿಯರ ಪೋಷಣ್ ಟ್ರ್ಯಾಕರ್ನಲ್ಲಿ eKYC ಮಾಡೋದು ಯಾವ ರೀತಿ ಅಂತೇಳಿ ಇಂದಿನ ವಿಡಿಯೋದಲ್ಲಿ ತಿಳಿಸಲಾಗುವುದು. ಮೊದಲು ನಾವು ಇಲ್ಲಿ ಕೆಳಗಡೆ ಇದೆ ನೋಡಿ, ಇನ್ನಷ್ಟು ಅಂತ. ಈ ಜಾಗದಲ್ಲಿ ಇನ್ನಷ್ಟು ಅಂತ ಅಂದರೆ ಇಂಗ್ಲೀಷ್ನಲ್ಲಿ ಮೋರ್ ಅಂತ ಬರುತ್ತೆ, ಕನ್ನಡದಲ್ಲಿದ್ದರೆ ಇನ್ನಷ್ಟು ಅಂತೇಳಿ ಬರುತ್ತೆ. ಈ ಜಾಗದ ಮೇಲೆ ನಾವು ಪ್ರೆಸ್ ಮಾಡಬೇಕು. ಈ ರೀತಿ ಪ್ರೆಸ್ ಮಾಡಿದಾಗ ನಮಗೆ ಮೊದಲನೇದು ಅಂಗನವಾಡಿ ವರ್ಕರ್ eKYC ಯಾವ ರೀತಿ ಮಾಡಬೇಕಂತ. ಇಲ್ಲಿ ಮೊದಲನೇದು ಇಲ್ಲಿ ಏನಿದೆ, ಈ ಜಾಗದಲ್ಲಿ ಪ್ರೊಫೈಲನ್ನು ವೀಕ್ಷಿಸಿ ಅಂತದಲ್ಲ, ಇದ್ರ ಮೇಲುಗಡೆ ನಾವು ಪ್ರೆಸ್ ಮಾಡಬೇಕು. ಈ ರೀತಿ ಪ್ರೆಸ್ ಮಾಡಿದಾಗ ನಮಗೆ ಆಲ್ರೆಡಿ ನಾವು ಆಧಾರ್ ನಂಬರ್ನ ವೆರಿಫೈ ಮಾಡಿರ್ತೀವಿ, ಆಯ್ಕೆಗೇಶಂದು ಮೊದಲ ಸಬ್ಮಿಟ್ ಮಾಡಿರ್ತೀವಿ. ನಂತರ ಇಲ್ಲಿ ಕೆಳಗಡೆ ಇದೆ ನೋಡಿ, ಸಂಪೂರ್ಣ eKYC ಅಂತ, ಇದ್ರ ಮೇಲೆ ಪ್ರೆಸ್ ಮಾಡಬೇಕು. ಈ ರೀತಿ ಪ್ರೆಸ್ ಮಾಡಿದಾಗ ಜಸ್ಟ್ ಇದು ಶೋ ಆಗ್ತದೆ. ಆಮೇಲೆ ಈ ರೀತಿ ಬರುತ್ತೆ. ಈ ರೀತಿ ಬಂದಾಗ ಏನಂದರೆ ಇಲ್ಲಿ ಬರ್ತದೆ ನೋಡಿ, ಪೋಷನ್ ಟ್ರ್ಯಾಕರ್ ಅಂತೇಳಿ ಬಂದಾಗ ಇಲ್ಲಿ ನಾವು ಫಸ್ಟು ಅಂಗನವಾಡಿ ಕಾರ್ಯಕರ್ತೆ ಅಂತ ತೆಗೆದುಕೊಂಡಿದ್ದೀವಿ. ಅಂದ್ರೆ ಆದ್ದರಿಂದ ಅಂಗನವಾಡಿ ಕಾರ್ಯಕರ್ತೆಯ ಆಧಾರ್ ನಂಬರ್ ಮತ್ತು ಇದು ಕ್ಯಾಪ್ಚರ್ ಆಗಬೇಕು. ಇಲ್ಲಿ ಮೊದಲಿಗೆ ನಾನು ಆಧಾರ್ ನಂಬರ್ ದಾಖಲಿಸ್ತೀನಿ. ಈ ರೀತಿಯಾಗಿ ನಾವು ಆಧಾರ್ ನಂಬರ್ ದಾಖಲಿಸಿದಾಗ ನಂತರ ನಮ್ಗೆ ಇಲ್ಲಿ ಏನು ಬರುತ್ತೆ, ಇಮೇಜ್ ಕ್ಯಾಪ್ಚರ್ ಅಂದರೆ ಇಲ್ಲಿ ಎಂಟ್ರಿ ಮಾಡಬೇಕಾಗಿತ್ತು ಈ ಜಾಗದಲ್ಲಿ. ನಿಮಗೆ ಇಮೇಜ್ ಕ್ಯಾಪ್ಚರ್ ಸರಿಯಾಗಿ ಕಾಣಿಸ್ತಾ ಇಲ್ಲ ಅಂದರೆ ಇಲ್ಲಿ ಕೆಳಗಡೆ ಏನಿದೆ, ಟ್ರೈ ಅನದರ್ ಅಂತ ಹೇಳಿದೆ ನೋಡಿ. ಟ್ರೈ ಅನದರ್ ಎಲ್ಲಿದೆ ಅಂದರೆ ಇಲ್ಲಿದೆ ನೋಡಿ, ಟ್ರೈ ಅನದರ್. ಇಲ್ಲಿ ಕ್ಲಿಕ್ ಮಾಡಿದಾಗ ಈ ಇಮೇಜ್ ಬೇರೆ ಬರುತ್ತೆ, ನಿಮ್ಗೆ ಸರಿಯಾಗಿ ಕಾಣಂಗೆ ನೋಡ್ಬೇಕು ಯಾವತ್ತು ಸರಿಯಾವ ಅಂತಂದು. ಇದು ನನಗೆ ಸರಿ ಇದೆ, ಆದ್ದರಿಂದ ಈ ಇಮೇಜ್ ಕ್ಯಾಪ್ಚರ್ನ ಇಲ್ಲಿ ಎಂಟ್ರಿ ಮಾಡಬೇಕು. ನಾನು ಎಂಟ್ರಿ ಮಾಡುತ್ತೇನೆ. ಕ್ಯಾಪಿಟಲ್ ಎ ಇದೆ, ಕ್ಯಾಪಿಟಲ್ ಆರ್ ಇದೆ, ಕ್ಯಾಪಿಟಲ್ ಜೆ ಇದೆ, ಇದು 4 ಇದೆ, 4 ಕ್ಯಾಪಿಟಲ್ ಎಕ್ಸ್ 5 ಈ ರೀತಿಯಾಗಿದೆ. ಈ ರೀತಿಯಾಗಿ ಆಧಾರ್ ನಂಬರ್ ಕ್ಯಾಪ್ಚರ್ ಸರಿಯಾಗಿ ಎಂಟ್ರಿ ಮಾಡಿದಾಗ ಇಲ್ಲಿ ನೆಕ್ಸ್ಟ್ ಅಂತಿದೆ ನೋಡಿ, ಈ ನೆಕ್ಸ್ಟ್ ಅಂತ ಇದ್ರ ಮೇಲೆ ಪ್ರೆಸ್ ಮಾಡಬೇಕು. ಈ ರೀತಿ ಪ್ರೆಸ್ ಮಾಡಿದಾಗ ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ತೋರಿಸುತ್ತೆ. ಕೊನೆಯ 4 ಸಂಖ್ಯೆ 3068 ನಂಬರ್ಗೆ OTP ಹೋಗಿರುತ್ತೆ. ಆ OTP ಸಂಖ್ಯೆಯನ್ನು ದಾಖಲಿಸಬೇಕು. ನಾನು ದಾಖಲಿಸ್ತೀನಿ ನೋಡಿ ಈಗ 6. ಓಕೆ.
533606 ಎಂಬ OTP ಈ ಸಂಖ್ಯೆಗೆ ಹೋಗಿರುತ್ತೆ. ಅದನ್ನು ನಾನು ಇಲ್ಲಿ ದಾಖಲಿಸಿದ್ದೇನೆ. ಅದರಿಂದ ನಾವೇನು ಮಾಡಬೇಕು, ಇಲ್ಲಿ ಕಂಟಿನ್ಯೂ ಅಂತ ಬರುತ್ತೆ. ಈ ಜಾಗದಲ್ಲಿ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿಕೊಳ್ಳಬೇಕು. ಈ ರೀತಿ ಬಂದಾಗ ನಮಗೆ ಪೋಷನ್ ಟ್ರ್ಯಾಕರ್ ಕೊಡಲು ನೀವು ಅನುಮತಿಸಿದ್ದೀರಾ ಅಂತ ಕೇಳ್ತದೆ ಇಲ್ಲಿ ಕ್ವಶನು. ನಾವೇನು ಮಾಡಬೇಕು, ಇಲ್ಲಿ ಕೆಳಗಡೆ ನೀಲಿ ಕಲರಲ್ಲಿ ಇದೆಯಲ್ವ ಅಲೋ ಅಂತ, ಈ ಅಲೋ ಮೇಲೆ ಪ್ರೆಸ್ ಮಾಡಬೇಕು. ನಾನು ಪ್ರೆಸ್ ಮಾಡುತ್ತೇನೆ. ಈ ರೀತಿ ಪ್ರೆಸ್ ಮಾಡಿದಾಗ eKYC ಯಶಸ್ವಿಯಾಗಿ ಪೂರ್ಣಗೊಳಿಸಿದೆ ಅಂತೇಳಿ ಬರುತ್ತೆ. ಇದನ್ನು ನೀನು ಯಶಸ್ವಿಯಾಗಿ ಸಕ್ಸಸ್ಫುಲ್ ಆಗಿದೆ ಅಂತೇಳಿ ಈ ರೀತಿ ಬರುತ್ತೆ. ಆದ್ದರಿಂದ ನಿಮ್ಮದು eKYC ಪರ್ಫೆಕ್ಟಾಗಿ ಸಕ್ಸಸ್ಫುಲ್ ಆಗಿದೆ ಅಂತೇಳಿ ಅರ್ಥ. ಆದ್ದರಿಂದ ಇಲ್ಲಿ ಮತ್ತೆ ನನ್ನ ಪ್ರೊಫೈಲಿಗೆ ಹೋಗಿ ಅಂತೇಳಿ ಕ್ಲಿಕ್ ಮಾಡಿಕೊಳ್ಬೇಕು. ಈ ಪ್ರೊಫೈಲ್ಗೆ ಹೋಗುತ್ತೆ. ಆಮೇಲೆ ಏನು ಮಾಡ್ತದೆ, ಈ ರೀತಿ ಬರುತ್ತೆ. ಏನಂದರೆ eKYC ಪೂರ್ಣಗೊಳಿಸಿದೆ. ಯಾವಾಗ, ಇವತ್ತು ಡೇಟ್ 17/9/2024 ಅಂದು ದಿನಾಂಕದೊಳಗೆ ಪೂರ್ಣಗೊಳಿಸಿದೆ ಅಂತೇಳಿ ಬರುತ್ತೆ. ಇದೇ ರೀತಿಯಾಗಿ ಹೆಲ್ಪರ್ದು ಕೂಡ ಮಾಡಬೇಕು. ಹೆಲ್ಪರ್ದು ಎಲ್ಲಿ ಹೋಗ್ಬೇಕಂದ್ರೆ ಇಲ್ಲಿದೆ ನೋಡಿ, ಅಂಗನವಾಡಿ ಸಹಾಯಕಿ ಪ್ರೊಫೈಲನ್ನು ನವೀಕರಿಸಿ ಅಂತಿದೆ ನೋಡಿ. ಇಲ್ಲಿ ಹಂಸ ಪ್ರೊಫೈಲ್ ನವೀಕರಿಸಿ ಅಂತಿದೆ ಕನ್ನಡದಲ್ಲಿ. ಇದ್ರ ಮೇಲೆ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದಾಗ ನಾವು ಯಾವ ರೀತಿ ಮಾಡಿದ್ವಲ್ಲ eKYC, ಸಂಪೂರ್ಣ eKYC ಅಂತಿದಲ್ಲ, ಇದ್ರ ಮೇಲೆ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿ ಈ ರೀತಿ ಬರುತ್ತೆ. ಈ ರೀತಿ ಆಗೋಣ ಅಂಗನವಾಡಿ ಹೆಲ್ಪರ್ದು ಆಧಾರ್ ನಂಬರ್, ಇಲ್ಲಿ ಕ್ಯಾಪ್ಚರ್ ಬಂದವರು ಕ್ಯಾಪ್ಚರ್ ದಾಖಲಿಸಿ ನೆಕ್ಸ್ಟ್ ಅಂತ ಮಾಡಿ ಇದೇ ರೀತಿ ಅಂಗನವಾಡಿ ಕಾರ್ಯಕರ್ತೆ ಯಾವ ರೀತಿ ಮಾಡಿದ್ವಿ ಇದೇ ರೀತಿಯಾಗಿ ಹೆಲ್ಪರ್ ಕೂಡ ಮಾಡಬೇಕು. ಈ ರೀತಿಯಾಗಿ ಕಡ್ಡಾಯವಾಗಿ ಪೋಷನ್ ಟ್ರ್ಯಾಕರ್ನಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರ ಆಧಾರ್ ನಂಬರನ್ನು ದಾಖಲಿಸಿ eKYC ಮಾಡೋದು ಆಗಿದೆ. ಈ ವಿಡಿಯೋನ ನಿಮಗೆ ಸಂಪೂರ್ಣವಾಗಿ ಅರ್ಥವಾಗಿದೆ ಅಂತ ತಿಳ್ಕೊಂಡ ಇಲ್ಲಿಗೆ ವಿಡಿಯೋನ ಮುಗಿಸುತ್ತೇನೆ. ನಮಸ್ತೆ.